ಹಾಯ್ ಫ್ರೆಂಡ್ಸ್, ಬರ್ರಿ ನಮ್ಮ ಕಡೆ ಯಾವ ಸೀರೆ ಕಲೆಕ್ಷನ್ ಮಾಡಿದೀವಿ, ಕಲೆಕ್ಷನ್ ಹಾಕಿದೀವಿ ಅಂತ ಅಂದ ನೋಡಮ್ ಬರ್ರಿ.
ವಿಷಯ
ಇವು ಮೈಸೂರು ಸಿಲ್ಕ್ ಒಳಗೆ ನೋಡ್ರಿ ಸೀರೆ.
ಹ್ಞೂ
ಇದು ಒಂದು, ಆಮೇಲೆ ಇದ್ರಿ, ಮತ್ತು ಇದು ಇದು ಇದು
ಒತ್ತಟಾಗ ಇಟ್ಟಿದ್ದಾವ.
ಹ್ಞೂ ಇವು ಎಮ್ ಡಿ ಸಿಲ್ಕ್ ಒಳಗೆ ನೋಡ್ರಿ ಇವು. ಈ ಸೀರೆ ನೋಡ್ಕಿದ್ವಲ್ಲ ತಮ್ಮ ಇವು
ಅಲ್ಲೇ ಅದ ನೋಡು ಅವು.
ಮೂರು ಅದಾವೆ ನಾವು.
ಯಾವ್ದಮ್ಮ ಇವು?
ನಾಲ್ಕು ಅದಾವ ನಾವು.
ಇದೊಂದು ಕಲರ್, ಮತ್ತು ಇದೊಂದು ಕಲರ್, ಇನ್ನೊಂದು ಕಲರ್ ಐತದ ಇಲ್ಲೊಂದು.
ಇಲ್ಲೊಂದು ಐತಿ. ಹಾಂ,
ಹ್ಞೂ ಇದಂತ ಭಾಳ ಮೆತ್ತನು ರೇಷ್ಮೆ ಗತೆ ಇರುವಂಥ ಸೀರೆ ನೋಡ್ರಿ. ರೇಷ್ಮೆ ಸೀರೆ ಅಂದ್ರೆ ಏನು ಇದಾಗಂಗಿಲ್ಲ ಹಂಗೆ ಅದ ರೀ. ಇವು ವರ್ಕ್ನೊಳಗೆ ನೋಡ್ರಿ,
ಬನಾರಸ್.
ಬನಾರಸ್ ಅಂತಾರಲ್ರಿ, ಬನಾರಸ್ ಸೀರೆ ಒಳಗೆ ರೀ ಅವು.
ಬನಾರಸ್ ಅವು.
ಅವು ನೋಡ್ರಿ ಎಷ್ಟು ಕಲರ್ ಅದಾರ ಇದ್ರೊಳಗೆ.
ಇದು ಬನಾರಸ್.
ಇದೆ ರೀ, ಇಲ್ಲಿ ಒಂದು ಐತಿ ನೋಡ್ರಿ, ಇದು ಒಂದು ಐತ್ರಿ. ಇವು ಕಾಂಚೀಪುರಂ ಒಳಗೆ ನೋಡ್ರಿ ಸೀರೆ, ಕಾಂಚೀಪುರಂ ಸೀರೆ ನೋಡ. ನನ್ನ ಮಂದಿ ಬಿಚ್ಚ ನನ್ನ ಮೈದ್ನ ಕಾಂಚೀಪುರಂ ಸಾರಿ ಅದು ಒಂದು ಐತಿ.
ಬಿತ್ತನಂತವ.
ಇಲ್ಲ ಇಲ್ಲೊಂದು ಐತಿ ಕಾಂಚೀಪುರಂ ಸಾರಿ,
ಇಲ್ಲೊಂದು ಐತಿ, ಇದು ತಗೋ ಇದು.
ಅಂಜಿರ್ ಕಲರ್.
ಅಂಜೀರಿ ಕಲರ್. ಇದು ಒಂದು
ಇಲ್ಲೊಂದು ಐತಿ ನೋಡ್ರಿ ಸೀರೆ ಇದು.
ಯಾವ್ದಮ್ಮ?
ಇವು ಮೈಸೂರು ಸಿಲ್ಕ್.
ಮೈಸೂರು ಸಿಲ್ಕ್ ಅಲ್ರಿ ಇದು. ಹ್ಞೂ
ಇನ್ನೊಂದು ಐತಿ ನೋಡ ಅಲ್ಲಿ.
ಕೆಂಪು ರೆಡ್ ಕಲರ್ ಒಂದು ಐತ್ರಿ ಮೈಸೂರು ಸಿಲ್ಕ್.
ಹ್ಞೂ
ಇವು ಮೈಸೂರು ಸಿಲ್ಕ್ ಒಳಗೆ ಇದು ರೆಡ್ ಕಲರ್ ರೀ. ಮತ್ತು ಇದೊಂದು ರೀ ದಡಿ ಒಳಗೆ ಇದೊಂದು ಉಳೋಯ್ತು ನೋಡ್ರಿ ಸೀರೆ,
ಭಾಳ ಚಂದ ಐತಿ ಅದು.
ಒಂದು ಐತೇನದು?
ಒಂದ ಹೋಯ್ತದ. ಮತ್ತು ಇವು ಬ್ಲೌಸ್ ವರ್ಕ್ ಬರ್ತವಲ್ರಿ, ಫುಲ್ ವರ್ಕ್ ರೀ. ಆ ಸಿ ಅದ್ರೊಳಗೆ ನೋಡ್ರಿ, ಇದ್ರೊಳಗೆ ಕಲರ್ ಇಷ್ಟ,
ಪಾನಿ ಪಿಜ್ಜಾ.
ಅದ್ರೊಳಗೆ ಕಲರ್ ನೋಡ್ರಿ.
ಎಷ್ಟದು ಮಮ್ಮಿ ಇದ್ರೊಳಗೆ?
ಹೋಗ್ಯವಮ್ಮ, ಐದು ಸೀರೆ ಹೋಗ್ಯಾವು.
ಐದು ಹೋಗ್ಯಾವನ?
ಹ್ಞೂ ಐದು ಸೀರೆ ಹೋಗ್ಯಾವ. ನಾವೊಂದು ತೊಗೊಂಡಿನಿ. ಬ್ಲೌಸ್ ಅರ್ಧಂಬರ್ಧ ಮಾಡಿಟ್ಟಾರ ನಮ್ಮ ಮಾರಿಪ್ಪ. ಅದ್ರೊಳಗೆ ಕಲರ್ ನೋಡ್ರಿ.
ಏನಲ್ಲ, ಪೈಪಿಂಗ್ ಒಂದು ಆತಂದ್ರೆ ಆತದ, ನೀನ ಮಾಡಿಲ್ಲ ಇನ್ನ.
ನಾನು ಮಾಡ್ತೀನಿ ತಡಿ ಒಂದು ಪೈಪಿಂಗ್. ಇಷ್ಟು ಕಲರ್ ಅದ ನೋಡ್ರಿ ಇದ್ರೊಳಗೆ. ಒಬ್ರು ಒಂದು ತೊಗೊಂಡಿದ್ರ ಮೊದಲು ಇದನ್ನ, ಅವ್ರಿಗೇನ ಮತ್ತೆ ಚೆನ್ನಾಗಿ ಕಾಣಿಸ್ತಂತ ಮತ್ತೆ ಅವ್ರ ಅತ್ತಂಗಿಯರಿಗೆ ಮತ್ತೆ ನಾಲ್ಕು ತೊಗೊಂಡ್ರು.
ಹ್ಞೂ
ಐದು ಸೀರೆ ಒಬ್ರ ತೊಗೊಂಡ್ರ ಇವನ್ನ.
ಹ್ಞೂ
ಒಮ್ಮೆ ಒಂದು ತೊಗೊಂಡ್ರು, ಒಮ್ಮೆ ನಾಲ್ಕು ಹೋಗ್ಯಾವ. ಮತ್ತು ಇದು ಬನಾರಸಿ ಒಳಗ್ರೆ ಇದೊಂದು ಸೀರೆ ರೀ.
ಬನಾರಸ್ ಅದು. ಹ್ಞೂ
ಕಲರ್ ನೋಡ್ರಿ ಇದು ಎಷ್ಟು ಚಂದ ಐತಿ, ಮಸ್ತ್ ಕಲರ್ ಐತ್ರಿ ಇದು.
ಮತ್ತೆ ಭಾರಿ ಐತಿ.
ಇದು ಮತ್ತೆ ಇದು ದಡಿ ಒಳಗೆ ನೋಡ್ರಿ, ಇದು ಮಸ್ತ್ ಐತ್ರಿ, ಇದು ಸೂಪರ್ ಐತ್ರಿ.
ಇನ್ನೆಷ್ಟು ಒಂದು ಸೀರೆ ಅದು.
ಇದು ಫುಲ್ ಗೋಲ್ಡ್ ಸೀರೆ, ಇದು ಗೋಲ್ಡ್ ಕಲರ್ ಸೀರೆ ನೋಡ್ರಿ. ಹೋದ್ರಿ ಇವು ಮೊನ್ನೆ ಎರಡು ಸೀರೆ ಹೋದ್ರಿ, ಇದೊಂದು ಹೋಯ್ತು.
ಮತ್ತು ಇವು ಎರಡು ಅದಾವ ನೋಡ್ರಿ. ನಾನು ಉಟ್ಕೊಂಡು ಒಂದು ಶಾರ್ಟ್ ಮಾಡಿದ್ದೆ ನೋಡ್ರಿ ಸೀರೆ, ಅದ್ರೊಳಗೆ ಇವು. ಇವು ಸ್ಟೋನ್ ವರ್ಕ್ನೊಳಗೆ ನೋಡ್ರಿ. ಸ್ಟೋನ್ ವರ್ಕ್ ಒಳಗೆ ರೀ ಇದು ಕಲರ್ ಅದ್ರೊಳಗೆ. ಇದು ಪಿಂಕ್ ಕಲರ್ ಐತಿ, ಇದು ಗ್ರೀನ್ ಕಲರ್ ಐತ್ರಿ.
ಪಿಂಕ.
ಇದು ಇದು ನೀಲಿ ಕಲರ್ ಐತ್ರಿ. ಇದು ಈ ಥರ ಕಲರ್ ಐತಿ ನೋಡ್ರಿ.
ಹ್ಞೂ
ಮತ್ತು ಇದೊಂದು ಕಲರ್ ರೀ. ಮತ್ತು ಇವು ಡೈಲಿ ವೇರಿ ಉಡ್ತಾರಲ್ರಿ, ಅದ್ರೊಳಗೆ ಯೆಲ್ಲೋ ಕಲರ್ ಅದ ನೋಡ್ರಿ ಸಾಡಿ. ಮೂರು ಸೀರೆ ಉಳ್ದವ್ರಿ ಇವು ಇವ್ರಿ. ಮತ್ತು ಇವು ಬನಾರಸಿ ಒಳಗೆ ರೀ ಮಡಿರಿ ಇವು. ಇದ್ರಾಗ ಒಂದು ಹೊತ್ತು ಬೆಂಗಳೂರವ್ರು ತೊಗೊಂಡ್ರು. ಇನ್ನು ಎರಡು ಉಳ್ದವ್ ನೋಡ್ರಿ ಅಷ್ಟೇ ಇದ್ರಾಗ. ಇದೊಂದ್ರಿ ಎಡಿ ಮೇಲಿಂದ ಬಿಚ್ಚನಮ್ಮ.
ಹ್ಞೂ
ಹ್ಞೂ ಸರಿ.
ಹ್ಞೂ ನೋಡ್ರಿ,
ಮಸ್ತ್ ಐತೆ ನೋಡಿ ಸೆರಗ್ ಹೋದ.
ಹ್ಞೂ ಬರ್ರೈತಿ.
ಸೆರಗ್ ನೋಡ್ರಿ, ಸ್ಟೋನ್ ವರ್ಕಿನ ನೋಡ್ರಿ.
ಹ್ಞೂ ಫುಲ್ ವರ್ಕ್ ಐತಿ, ಸ್ಟೋನ್ ವರ್ಕಿನೂ ಮಸ್ತ್ ಐತೆ ನೋಡಿ ಸೀರೆ.
ಈಗ ಇದು ಬ್ಲೌಸ್ ಬರ್ತೈತ್ರಿ ಇಲ್ಲಿ.
ಹ್ಞೂ ಹಾಂ
ಎಲ್ಲಿ ಹೋತ್ರಿ ಇದು ಬ್ಲೌಸ್ ಐತ್ರಿ ಇಲ್ಲಿ. ತಡ್ರಿ ಬ್ಲೌಸ್ ತೋರ್ಸೇ ಬಿಡ್ತೀನಿ ರೀ. ಮತ್ತೆ ಇಲ್ಲೈತೆ ಅಲ್ಲೈತೆ ಅನ್ನೋದು ಬ್ಯಾಡ್ರಿ, ಇಲ್ಲೈತೆ ನೋಡ್ರಿ. ಅದೇ ರೀ ಇದು ಬ್ಲೌಸ್ ನೋಡ್ರಿ ಇದು.
ಹ್ಞೂ ಹ್ಞೂ ಫುಲ್ ಚಂದ ಐತಿ ಬೇ.
ಹ್ಞೂ ಈ ಥರ ಬರುತ್ತೆ
ಹ್ಞೂ
ದಡಿ ಬರ್ತೈತೆ ಅದಕ್ಕೆ.
ನೋಡ್ರಿ ಬ್ಲೌಸ್. ಹ್ಞೂ ದಡಿ ಇರ್ತೈತೆ ರೀ.
ಹಾಂ
ಇವು ನಮಗೇನು ಪ್ರಾಬ್ಲಮ್ ಅಂದ್ರೆ ಬಿಚ್ಚಿದ್ರೆ ನಮ್ಗೆ ಮಡ್ಸಕ್ಕೆ ಬರಂಗಿಲ್ಲ ಅನ್ನೋದು ಅಷ್ಟೇ ರೀ. ಯಾರ ಹಿಂಗೆ ತೊಗೊಂತೀವಿ ಅಂತಾರೆ ಅವ್ರಿಗೆಲ್ಲ ಫುಲ್ಲು ಬಿಚ್ಚಿ ತೋರಿಸಿರ್ತೀವಿ ರೀ. ಬೇಕಂತಂದು ಹೇಳ್ತಾರಲ್ರಿ ಅವ್ರಿಗೆ.
ಐತಿ ಅದೊಂದು ತೋರ್ಸು.
ಪರ್ಪಲ್.
ಹ್ಞೂ ಇವು ಪರ್ಪಲ್ ಒಂದು ಪಿಂಕ್ ಒಂದು ನೋಡ್ರಿ. ಇದು ಬ್ಲೌ ಬ್ಲೌಸ್ ಹಾಂ ಆರು ಸೀರೆದ್ದು ನಾಲ್ಕು ಹೋಗ್ಯಾವ, ಈಗ ಅದಾವ ಇವು.
ನಾಲ್ಕು ಹೋದ್ವಲ್ವ ಮ್ಯಾಮ್ ಇವು?
ಆರಿಪನ್ ಸೀರೆ ಅಂತಾರೆ ಅಮ್ಮ.
ಹ್ಞೂ ಅರಿಪನ್ ಸೀರೆ ಅವು. ಅವು ಡೈಲಿ ವರ್ಕೇನು ಭಾಳ ಚಂದ ಅದಾವ ಬಿಡು.
ಇವು ಡೈಲಿ ವರ್ಕಿನ ನೋಡ್ರಿ ಇವು.
ಎರಡು ಅಷ್ಟು ಅದಾವಲ್ಲ ಅವು?
ಎರಡೇನು ಮೂರ್ದಾವ ಇವು.
ಎರಡು ಅದಾವಲ್ ಬೇ.
ಒಂದು ಡಜನ್ ಹಾಕ್ಸಿದ್ವಿ, ಅದ್ರೊಳಗೆ ಅಷ್ಟು ಉಳ್ದಾವ.
ಎರಡು ಅದಾವು.
ಹ್ಞೂ
ಆಮೇಲೆ ಇವೆಲ್ಲ ಡೈಲಿ ವರ್ಕ ನೋಡ್ರಿ. ಇವು ಡೈಲಿ ವರ್ಕ್ ಇದು ಇದು ಡೈಲಿ ವರ್ಕಿನ ಉಟ್ಕೊಳ್ಳೋದ್ರಿ.
ಹ್ಞೂ
ಇವು ಸ್ವಲ್ಪ ಡಾರ್ಕ್ ಒಳಗದ ನೋಡ್ರಿ. ಈ ಸೀರೆಗಳು ಡಾರ್ಕ್ ಒಳಗದ ರೀ. ಇವು ಲೈಟ್ ಕಲರ್ನೊಳಗ್ರಿ ಇವು.
ಹ್ಞೂ
ಹ್ಞೂ
ಇದು ಡಾರ್ಕ್ನೊಳಗ ರೀ.
ಡಾರ್ಕ್ ಒಳಗೆ ಎಷ್ಟದ ಎಲ್ಲ ತೆಗಿ. ಚಾಕ್ಲೇಟ್ ಏನದ?
ಹಾಂ ಇದು ಒಂದು ಹಾಂ ಇದು
ಹ್ಞೂ
ಮಸ್ತ್ ಐತೆ ನೋಡಿ ಇದು.
ಒಂದು ಡಾರ್ಕ್ ಒಳಗ, ಇದು ನೀಲಿದು, ಇದು ಇವೆಲ್ಲ ಲೈಟ್ ಕಲರ್ ಒಳಗದ.
ಲೈಟ್ ಕಲರ್.
ಇದು ಡಾರ್ಕ್ ಒಳಗ ಪಿಂಕ್ ಕಲರ್.
ಹ್ಞೂ
ಇವೆಲ್ಲ ಇಂಥ ಕಲರ್ ಅದಾವ.
ಇವು ಬ್ಲೌಸ್ ಇಲ್ರಿ ಇವಕ್ರೊಳಗ್ರಿ.
ಹಾಂ
ಬ್ಲೌಸ್ ನೀವು ಅದು ಅಪೋಸಿಟ್ ಇದ್ದದ್ದು ಹೊಲಸ್ಕೋಬೋದು ನೀವು. ಬ್ಲೌಸ್ ರೀ, ಬ್ಲೌಸ್ ಇಲ್ರಿ.
ಬ್ಲೌಸ್ ಬಂದಿಲ್ವಾ ಇದಕ್ಕೆ?
ಬ್ಲೌಸ್ ಇಲ್ಲದಕ್ಕೆ ಅಮ್ಮ ತಲೆ ಕೆಟ್ಟದ್ರಿ ಈಗ ಅವಕ್ಕೆ.
ಹ್ಞೂ
ಇವು ಲೈಟ್ ಕಲರ್ ನೋಡ್ರಿ, ಇವು ಡಾರ್ಕ್ ಕಲರ್ ರೀ.
ಡಾರ್ಕ್ ಕಲರ್ ಇವು.
ಐದು ಕಲರ್ ಅದಾವಲ್ಲ ಇವು ಇನ್ನ.
ಹ್ಞೂ
ಹ್ಞೂ
ಅವೆಲ್ಲ ಲೈಟ್ ಒಳಗೆ.
ಬ್ಲೌಸ್ ಅಂತ ಇಲ್ರಿ, ನೀವೇನಾದ್ರೂ ಇದ್ರ ಅಪೋಸಿಟ್ ಬ್ಲೌಸ್ ಹೊಲ್ಸ್ಕೊಂಡು ಉಟ್ಕೊಂತೀವಿ ಅಂತ ಹೇಳಿದ್ರೆ ನಾನು ಕಡಿಮೆ ಮಾಡಿ ಕೊಡ್ತೀನಿ ರೀ. ಡೈಲಿ ವೇರ್ ಸೀರೆ ಬೇಕಂತ ಹೇಳಿದ್ರೆ ತಗೊಳ್ರಿ, ನನಗೆ ವಾಟ್ಸಪ್ ನಂಬರ್ ಕೊಟ್ಟಿರ್ತೀವಿ ರೀ, ಅದಕ್ಕೆ ನೀವು ಮೆಸೇಜ್ ಹಾಕಿದ್ರಿ ಅಂತ ಹೇಳಿದ್ರೆ ನಾನು ರೇಟ್ ಹೇಳ್ತೀನಿ ನಿಮ್ಗೆ ಯಾವ ಬೇಕಂತ.
ಇವು ಚಂದ ಅದಾವೆ.
ಎಷ್ಟು ಕಲರ್ ನೋಡಿದ್ರು ನೀವು ಹೇಳ್ರಿ,
ಇವು ನೋಡಿ, ಇವು ಎಷ್ಟು ಚಂದ ಅದ ನೋಡಿ ಇವು. ಏನು ಹೋಗಂಗಿಲ್ಲ ಇದು ಒಳಗೆ.
ಕಡಿಮೆ ಮಾಡಿ ಮಾಡಿ ಕೊಡ್ತೀನಿ ರೀ ಇವನ್ನ ನಾನು.
ಹ್ಞೂ, ಇವು ನಾಲ್ಕಿದ್ವಲ್ ಬೇ, ಮೂರು ಅದಾವಲ್ಲ ಇವು,
ಹೋಗ್ಯಾವ ನೋಡ್ರಿ ಅದ್ರಾಗ, ಇಲ್ಲೊಂದು ಕೆಳಗೆ ಹೋಗೈತೆ ನೋಡ್ರಿ ಐತಿ.
ಮೂರು ಅದಾವಲ್ಲ.
ಇವು ನಾಲ್ಕು ಸೀರೆ ಅದಾವ್ರಿ ಮೆತ್ತಂದ್ರೊಳಗ್ರಿ. ಇವು ಬ್ಲೌಸ್ ಅದಾವ್ರಿ ಇವು. ಇವು
ಅದೊಬ್ರು ಕೇಳಿದ್ರಲ್ಲ ಮಮ್ಮಿ,
ಹ್ಞೂ ನಾಲ್ಕು ಸೀರೆ ಒಬ್ರು ಕೇಳಿದ್ರಿ ಅವ್ರು, ಹಂಗಂತೇಳಿ ಅವ್ರಿಗೆ ಇಟ್ಟಿದ್ದು ಅವನ್ನ.
ಹ್ಞೂ ಹ್ಞೂ
ಅವ್ರಿಗೆ ಅಲ್ಲೇ ಹೋಗಿ ಕೊಡ್ಬೇಕಂತ ಮೊದ್ಲ ಸಸ್ತಾರಿ ಅವ್ರು ಕೊಡೋದು ನಾವು, ಮತ್ತೆ ಆಟೋದ ಖರ್ಚು ಅದ ಅಂತ ಹೇಳಿ ಮತ್ತೆ ನನಗೆ ಏನು ಇದನ್ನ ಆಗಂಗಿಲ್ರಿ ಅದು.
ಹ್ಞೂ
ಅಕ್ಕ ನೀವೇ ಬಂದು ಒಯ್ರಿ ಅಂತ ನಾ ಹೇಳಿದ್ರಿ ಅವ್ರಿಗೆ. ಇಲ್ಲ ಅಡ್ರೆಸ್ ಕೊಡ್ರಿ ನಿಮ್ಗೆ ಕಳಿಸ್ತೀನಿ ಅಂತ ಹೇಳಿದ್ರಿ. ಇಲ್ಲೇ ಅದಾರಂತ್ರಿ ಅವ್ರು, ಜೆ ಕೆ ಸ್ಕೂಲ್ ಕಡೆ ರೀ, ದೂರ ಇಲ್ಲ ರೀ.
ಹ್ಞೂ
ನಮಗೆ ಹೋಗ್ಬೇಕಂದ್ರೆ ಎರಡ್ನೂರು ರೂಪಾಯಿ ಬೇಕ್ರಿ ಆಟೋಕ್ ರೀ. ಹಂಗಾಗಿ ನಮ್ಗೆ ಆಗಂಗಿಲ್ಲ ಅಂತಂದು ಹೇಳಿ ನಾವು ಇಟ್ಕೊಂಡು ಕೊಟ್ಕೊಂಡಿರೋ ಅವ್ನು. ಪಾಪ ಅವ್ರು ಈಗ ತೊಗೊಂಬರ್ರಿ ಅಂತಂತಾರೆ ಅವ್ನು.
ನಾಲ್ಕು ಕಲರ್ ಮಸ್ತ್ ಚಂದ ಅದ ಬಿಡು.
ಹ್ಞೂ ಚಂದ ಹಾಕಿದ್ರಿ ಅವ್ರು ನಾಲ್ಕು ಕಲರ್ ಇವನ್ನ,
ಹ್ಞೂ
ಭಾರಿ ಚಂದ ಇದ್ರಿ ಇವು.
ಇವಾಗ ಎಷ್ಟು ಸೀರೆ ಇದಾವೇನೀಗ?
ಹ್ಞೂ
ನಿಮಗೆ ಬೇಕಂತ ಹೇಳಿದ್ರೆ ಹೇಳ್ರಿ, ಇವನ್ ಹೇಳ್ರಿ. ಡೆಲಿವರಿ ನಿಂದ ನೋಡ್ರಿ ಇವು.
ಹ್ಞೂ.
ನೀವು ಸಣ್ಣ ಸಣ್ಣ ಫಂಕ್ಷನ್ ಒಳಗೆ ಉಟ್ಕೋಬೋದು. ಇವನ್ ಕೇಳಿದ್ರೆ ನಾನು ಕಡಿಮೆ ಮಾಡಿ ಮಾಡಿ ಕೊಡ್ತೀನಿ ರೀ ಇವನ್ನ.